ಜೆಡಿಎಸ್ ಪಕ್ಷದ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮವು ಉತ್ಸವದ ವಾತಾವರಣದಲ್ಲಿ ರಾಜಕೀಯ ಹೇಳಿಕೆ ಪ್ರತಿಹೇಳಿಕೆಯ ಕಾರಣದಿಂದ ಗಮನ ಸೆಳೆದಿದೆ. ಇತ್ತೀಚೆಗೆ ನಡೆದ ಕಾರ್ಯಕ್ರಮವೊಂದರಲ್ಲಿ ಜೆಡಿಎಸ್ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಯು ಚರ್ಚೆಗೆ ಗ್ರಾಸವಾಗಿದೆ. ಅವರು ಮುಂದಿನ ದಿನಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಕಾಣಬೇಕು ಎಂಬ ಆಶಯವನ್ನ ಸಾರ್ವಜನಿಕವಾಗಿ ವ್ಯಕ್ತಪಡಿಸಿದರು. ಅವರ ಈ ಹೇಳಿಕೆ ಕಾರ್ಯಕ್ರಮದಲ್ಲಿ ಹರ್ಷ ಚಪ್ಪಾಳೆಗಳನ್ನು ಗಳಿಸಿದರೂ ಕೆಲವೊಂದು ವಲಯಗಳಲ್ಲಿ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ. ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಹಾನುಬಾಲ್ ಮಹಾಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿ ಅರಕೆರೆ ಇಂದನ್, ಸಮ್ಮಿಶ್ರ ರಾಜಕೀಯದಲ್ಲಿರುವಾಗ ಇಂತಹ ಏಕಪಕ್ಷೀಯ ಹೇಳಿಕೆಗಳು ಸರಿಯಲ್ಲ. ಎಲ್ಲರನ್ನೂ ಒಳಗೊಂಡ ರಾಜಕೀಯ ಶಿಷ್ಟಾಚಾರವನ್ನು ಕಾಪಾಡಬೇಕು. ಇಂತಹ ಹೇಳಿಕೆಗಳು ಬಿಜೆಪಿ ಕಾರ್ಯಕರ್ತರಿಗೆ ಬೇಸರ ತಂದಿವೆ. ರಾಜಕೀಯದಲ್ಲಿ ಪರಸ್ಪರ ಸಾಮರಸ್ಯ ಮತ್ತು ಗೌರವ ಮುಖ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಕಲೇಶ್ಪುರದ ಸಿಮೆಂಟ್ ಮಂಜಣ್ಣ ಇರ್ಬೋದು, ಹಾಸನದ ಪ್ರೀತಮಣ್ಣ ಇರ್ಬೋದು, ಅದನ್ನು ಬಿಟ್ಟು ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಯಡಿಯೂರಪ್ಪನವ್ರು ಇರ್ಬೋದು, ಇವತ್ತು ಪಕ್ಷದ ಸಂಘಟನೆಗೋಸ್ಕರ ಹಗಲಿರುಳು ಶ್ರಮಿಸ್ತಿದ್ದಾರೆ. ಅವ್ರದ್ದೆಲ್ಲ ಒಪ್ಪಿಗೆ ಇಲ್ದಲೆ ಇವರೇ ಏಕಾಏಕಿ ಕುಮಾರಣ್ಣ ಸಿ ಎಂ ಆಗ್ತಾರೆ, ನೆಕ್ಸ್ಟು ಕುಮಾರಣ್ಣ ಸಿ ಎಂ ಆಗ್ತಾರೆ ಘೋಷಣೆ ಮಾಡೋದಾದ್ರೆ ಇವರಿಗೆ ಸಮ್ಮಿಶ್ರ ಸರ್ಕಾರ ಯಾಕೆ? ಮುಂದಿನ ದಿನಗಳಲ್ಲಿ ಈ ತರ ಘೋಷಣೆ ಮಾಡೋದಾದ್ರೆ ಸಕಲೇಶ್ಪುರ ತಾಲೂಕಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಇವರ ಯಾವುದೇ ಇವ್ರದ ಸಮ್ಮಿಶ್ರ ಸರ್ಕಾರ ನಮಗೆ ಬೇಕಾಗಿಲ್ಲ. ನಾವು ಬಿಜೆಪಿ ಸರ್ಕಾರ, ಬಿಜೆಪಿ ಪಕ್ಷವೇ ಏಕಾಏಕಿ ಬಿಜೆಪಿ ಸರ್ ಸರ್ಕಾರ ತರುವಂತ ಎಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಬಿಜೆಪಿ ಪಕ್ಷ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ವರ್ಷ ಅಧಿಕಾರಕ್ಕೆ ಬರುತ್ತೆ. ನೀವು ಈ ತರ ಕುಮಾರಸ್ವಾಮಿನೇ ಸಿ ಎಂ ಆಗಬೇಕು ಅನ್ನೋದಾದ್ರೆ ನೀವು ಏಕಾಏಕಿ ನೀವು ಹೋಗಿ, ನೀವು ನೀವೇ ಸಪ್ರೇಟ್ ಹೋಗಿ ನೀವು ಮಾಡ್ಕೊಳ್ಳಿ. ಅದನ್ನ ಬಿಟ್ಕೊಂಡು ನಾವು ಬಿಜೆಪಿ ಸರ್ಕಾರ ಇದ್ದ ಬಿಜೆಪಿ ಜೊತೆ ಇದ್ದಾಗ ನೀವು ಕುಮಾರಸ್ವಾಮಿನೇ ಸಿ ಎಂ ಆಗಬೇಕು ಅಂತ ಹೇಳೋ ಅಧಿಕಾರ ನಿಮಗಿಲ್ಲ. ಯಾಕೆಂದ್ರೆ ನಮ್ಮ ಜೊತೆನೂ ಮಾಜಿ ಮುಖ್ಯಮಂತ್ರಿಗಳಾದಂಥ ವಿಜಯೇಂದ್ರ, ಮಾಜಿ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರ ಮಗ ವಿಜಯೇಂದ್ರಣ್ಣ ಇದ್ದಾರೆ. ಅವ್ರಿಗೂ ನಾವು ಸಿ ಎಂ ಆಗಬೇಕು ಅಂತ ನಮಗೂ ಆಸೆ ಇದೆ. ಅದನ್ನ ಬಿಟ್ರೆ ನಮಗೆ ಹಾಸನ ಜಿಲ್ಲೆಯಲ್ಲಿ ಪ್ರಮುಖ ನಾಯಕರಂತ ವಿಜ ಪ್ರೀತಮಣ್ಣ ಇದ್ದಾರೆ, ಅವರ ನೇತೃತ್ವದಲ್ಲಿ ನಾವು ಹೋಗ್ತೀವಿ. ನೀವು ಮುಖ್ಯಮಂತ್ರಿ ಆಗ್ಲೇಬೇಕು ಅಂದ್ರೆ ನೀವು ಸಪ್ರೇಟ್ ಹೋಗಿ, ಅದನ್ನ ಬಿಟ್ಟು ನೀವೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಬರಬೇಡಿ ದಯವಿಟ್ಟು.